ನಿಮಗೆ ಕನಕದ ರಕ್ಷಣೆ ಪ್ರತಿ ವರ್ಷ ಸಂಜೆಯೊಳಗೆ ಬಂದಿದೆ ಈ ಶ್ರಾವಣ ಸಪೂಜ್ಯ ಮಾಡ್ತಾರೆ ಅಣ್ಣೆಲ್ಲ ಬಸವ ಈ ಪದ್ಧತಿ ಅವರು ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಕೇತದ ವರ್ಷಕ್ಕೆ ವಸ್ತಿ ಕಲಿಸೋದಕ್ಕೆ ಓದರಲ್ಲಿ ಬಂದಿದ್ದೆ ಇದು ಶಾಶಿಗಳ ಹತ್ತ ಮಳೆ ಕಡಿಮೆ ಸಂಪೂರ್ಣವಾಗಿ ಮಳೆಕಡಮೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದರು ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿಯು ಏನು ಮಾಡಿದರೂ ಸೃಷ್ಟಿಕರ್ತ ಅವನೇ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲಂತೆ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇ ಬೇಕಾಗ್ತದೆ ಹಾಗೆ ಮಳೆ ಕಡೆ ಭೂಕಂಪಗಳು ಹತ್ತುಕಿಟ್ಟುಗಳು ಕಿಕ್ಕುಗಳು ಅಥವಾ ನಡೀತಾ ಇರ್ತವೆ ಏನು ಅದೆಲ್ಲ ಕೂಡ ತಮಾಷೆ ಅಂತೂ ಬರುತ್ತೆ ಮಳೆ ಏನು ತೊಂದರೆ ಇಲ್ಲ ಈ ಬಾರಿ ಏನಾದರೂ ಇದೇ ಪರಿಸ್ಥಿತಿ ಮುಂದುವರಿಯುತ್ತೆ ಈಗ ಚೆನ್ನಾಗುತ್ತೆ ತೊಂದರೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಮಟ್ಟಕ್ಕೆ ಚೆನ್ನಾಗಾಗುತ್ತೆ ಬೆಳಗಾಮ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಆಯಿತು ಎಲ್ಲ ಕಡೆಗೆ ಆಯ್ತಲ್ಲ ಈಗ ಹಮಾಶೆ ನಂತರ ಇಲ್ಲಿ ಬರುತ್ತೆ ನಂತರ ಈ ಕಡೆ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆ ಮೈತ್ರಿಗಳು ಯಾವ್ಯಾವ ಪಕ್ಷಗಳು ಲೋಕಸಭೆ ಚುನಾವಣೆ ಬಗ್ಗೆ ಅದು ಬಂದಾಗ ಹೇಳೋದಂತ ಈಗೇನದು ಅವಶ್ಯಕತೆ ಇಲ್ಲ ಅಂತ ಗೊತ್ತಿಲ್ಲ ಅವರಿಗೆ ಇದೇ ಪರಿಸ್ಥಿತಿ ಕಂಟಿನ್ಯೂ ಆಗುತ್ತೆ ಲೋಕಸಭೆಯಲ್ಲಿ ಏನಾದರೂ ಬದಲಾವಣೆ ಕಾಣಬಹುದು ಹೇಳ್ತೀನಿ ನನಗೇನು ಸ್ವಪ್ನ ಅದ್ರ ಬಗ್ಗೆ ನನಗೇನು ವಿಚಾರ ಅದು ಬಾರದು ದೇಶದ ಭವಿಷ್ಯ ಏನಾದರು ದೇಶ ಹೋಗ್ತದೆ ಸದ್ಯಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದೇ ಹೇಳಿದ ಭೂಕಂಪಗಳಾಗ್ತವೆ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತ ಹೇಳಿರೋದು ಆಗಾಗ್ತದೆ ದೊಡ್ಡ ದೊಡ್ಡಗಳಿಗೆ ಆಪತ್ತಿದೆ ತೊಂದ್ರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವ್ರಿರೋದೇ ಪ್ರಾಕೃತಿಕವಾಗಿ ದೋಷಗಳಿರ್ತದೆ ರಾಜಕೀಯ ಅಸ್ಥಿರತೆ ಅಂದರೆ ಸ್ವಲ್ಪ ಬಿಡಿ ಶ್ರೆ ಇರುತ್ತೆ ನವೀನ್ ಓದುವುವು ನಾವು ಈಗ ರಾಷ್ಟ್ರ ರಾಜಕೀಯದಲ್ಲಿ ಹಸೃತಗೊಂಡಂತ ಎರಡೂ ಇದೆ ರಾಜ್ಯದ ವಾಟ್ ರಾಜ್ಯ ಎರಡೂ ಇಲ್ಲಿ ಹಸೃತ ಅಂತ ಕಡೆ ಈ ಧರ್ಮದ ವಿಚಾರ ಸಾಕಷ್ಟು ಚರ್ಚೆಗೆ ಆಗತಿದೆ ಅದು ಧರ್ಮ ಔರ್ ಧರ್ಮ ಇದು ಭಾರತದಲ್ಲಿ ಸೆಕ್ಯುಲಾರಿಜಂ ಜಾತ್ಯತೀತವಾದ ಇದೆ ಮತ್ತು ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದೇ ಸಹಜ ಅದೇ ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಹೇಳುವಂಥದ್ದು ಏನು ವಿಚಾರನ ಒಂದು ಸಲವನ್ನು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ರೂಢಿಯುತ್ತದೆ ಅದಕ್ಕೆ ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಇದು ಎಲ್ಲ ಜನಾಂಗಕ್ಕೂ ಇದ್ದಾರೆ ಅದನ್ನು ನಾವು ತಿರಸ್ಕರಿಸ್ತೋಬಾರ್ದು ಹೆಚ್ಚಿನ ಪ್ರೋತ್ಸಾಹನ ಕೊಡಬಾರ್ದು ಅದು ಹೆಂಗದೇ ನಡ್ಕೊಂಡು ಹೋಗ್ತಾ ಇತ್ತು ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸಬಾರ್ದು ಇಲ್ಲ ಪರ ಈಗ ಧರ್ಮದ ಮೇಲೆ ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗದೇಶ್ ಧರ್ಮಾಧಾರಿತ ರಾಜಕಾರಣ ಅವರಿಗೆ ಸಂಬಂಧಪಟ್ಟ ಅಲ್ಲ ನೀವ್ ಹೇಳಿದ್ರಲ್ಲ ಈಗ ಧರ್ಮದ ಧರ್ಮ ರಾಜಕೀಯ ಬೆಲೆಬಾರದು ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ಜನ ಜನರ ನಡುವನ ದ್ವೇಷ ಬಿತ್ತಿ ಓಟ್ ಬೆಳ್ಕೊಳ್ಳುವಂತ